Hi, good morning, welcome back to channel. ಇವತ್ತಿನ ಲಾಗ್ ನಿಮಗೆಲ್ಲ ಸ್ವಾಗತ. ಹಳ್ಳಿಯಿಂದ ಲಾಗ್ ಮಾಡ್ತಾ ಇದ್ದೆ. ಬೆಳಗಿನ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಜ್ಜ ಮೊಮ್ಮಗಳು ಪಕ್ಕದ ಮನೆಗೆ ಹಾಲು ತಗೋರಕ್ಕೆ ಹೋಗಿದ್ರು. ಎಲ್ಲೋಗಿದ್ಯೆ? ಹ್ಞೂ, ಜಾಯಿ ತಪ್ಪಲೋಗಿದ್ಯಾ? ಅದನ್ನೇ. ಹಾಂ. ನಂತರ ತಿಂಡಿ ಎಲ್ಲ ತಿಂದು ಅವತ್ತಿನ ದಿನ ನಾವು return ಹೊರಟ್ವಿ ಮನೆಗೆ. ನಾನು ಯುಕ್ತ ಬಸ್ಸಿಗೆ ಬಂದ್ವಿ. ಬಸ್ಸಲ್ಲಿ ಬರುವಾಗ ನೋಡಿ ಕತೆ ಏನಾಯಿತು ಅಂತ. ಅರ್ಧ ದಾರಿಗೆ ಬರುವವರೆಗೆ ಟೈರ್ ಬ್ಲಾಸ್ಟ್ ಆಗೋಯ್ತು. ಬಸ್ನಲ್ಲಿ ಒಳಗಡೆ ಟೈರ್ ಮೇಲ್ಗಡೆನೆ ಒಬ್ಬರು ಕುತ್ಕೊಂಡಿದ್ರು. ಆ ಒಬ್ಬರು ಲೇಡಿಗೆ ತುಂಬ ಪೆಟ್ಟು ಕೂಡ ಆಯಿತು. ನೋಡಿ ಯಾವ ಥರ ಆಗಿದೆ ಅಂತ. ಕೆಳಗಡೆ
ಅವ್ರಿಗೆ ಹೊಟ್ಟು ಬೀಳೋಗಿದ್ದ ಅಂತಾಗಿಟ್ಟು.
ಕಾಲು ಕೆಳಗಡೆನ ತಗಡು ಮೇಲ್ಗಡೆ ಬಂದುಬಿಟ್ಟು ಅವರಿಗೆ ಸ್ವಲ್ಪ ಗಾಯ ಕೂಡ ಆಯಿತು. ಆಮೇಲೆ ಕಾಲು ಮುರಿದಿರಬೇಕು ಮೋಸ್ಟ್ಲಿ, ಯಾಕೆಂದರೆ ಸ್ವಲ್ಪ ಕಟ್ಟಾದ ರೀತಿ ಅನಿಸ್ತಾ ಇತ್ತು, ಅವರಿಗೆ ನಡೆಯೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಸಿರ್ಸಿ ಸಿದ್ದಾಪುರ ಎರಡೂ ಕಡೆ ಆಂಬುಲೆನ್ಸ್ ಕೂಡ ಸಿಕ್ಕಿಲ್ಲ, ಬಸ್ಸಲ್ಲೇ ಕರ್ಕೊಂಡು ಬಂದರು ಹಾಸ್ಪಿಟ್ಲಿಗೆ.
Hi, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಊರಿಂದ ಬಂದು ಹಳ್ಳಿಯಿಂದ ಬಂದು ಸುಮಾರು ಒಂದು ವಾರದ ಮೇಲೆ ಆಯಿತು. ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ. ದೀಪ ಅವರು ಕೂಡ ತುಂಬ ಬ್ಯೂಸಿ ಇದ್ದರು, ವೆಡ್ಡಿಂಗ್ ಶೂಟ್ ಅಂತ. ಯುಕ್ತ ಸ್ಕೂಲಿಗೆ ಹೋಗಿದ್ದಾಳೆ, ಇವಾಗ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ದೀಪಕ್ ಅವರು. ಇವತ್ತಿನ ಸ್ವಲ್ಪ ಫ್ರೀ ಇರ್ಬೋದು. ಸೊ ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ, ಬನ್ನಿ ನೋಡ್ತಾ ಹೋಗೋಣ ಇವತ್ತಿನ ಲಾಗನ್ನು.
ಚಂದನ್ ಶೆಟ್ಟಿಯವರ ಕಾಟನ್ ಕ್ಯಾಂಡಿ ಸಾಂಗ್ ರಿಲೀಸ್ ಆಗಿದೆ, ಅದನ್ನು ನೋಡ್ತಾ ಇದ್ದೀನಿ. ಜೊತೆಗೆ ಚಪಾತಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಚಪಾತಿ ಆಮೇಲೆ ಬಾಜಿ ಮಾಡ್ತಾಯಿದ್ದೀನಿ, ಸಾಂಬಾರು ಕಮ್ ಬಾಜಿ ಎರಡೂ ಅನ್ನಕ್ಕೂ ಬರಬೇಕು, ಆಮೇಲೆ ಚಪಾತಿಗೂ ಬರಲಿ ಅಂತ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಚಪಾತಿ ಎಲ್ಲ ಮಧ್ಯಾಹ್ನ ಊಟಕ್ಕೆ ಮಾಡ್ತೀನಿ. ಸೊ ಅಪರೂಪಕ್ಕಾದರೂ ಇರಲಿ, ಇವತ್ತು ದೀಪಕ್ ಅವ್ರ ಮನೇಲಿದ್ದಾರೆ ಅಂತ ಮಾಡ್ತಾಯಿದ್ದೀನಿ. ನಾನು ಯುಕ್ತ ಇಬ್ಬರೇ ಇದ್ದರೆ ಪಲಾವು ಚಿತ್ರಾನ್ನ ಏನಾದರೂ ಮಾಡ್ಕೊಂಡು ಬರ್ತೀವಿ, ಪದಾರ್ಥ ಅಂತೆಲ್ಲ ಏನು ಮಾಡಲ್ಲ. ಇವತ್ತು ದೀಪಕ್ ಅವರು ಇರೋದಕ್ಕೆ ಚಪಾತಿ ಆಮೇಲೆ ಬಾಜಿ ಮಾಡ್ತಾಯಿದ್ದೀನಿ.
ಬಂತು ಯುಕ್ತ ಸವಾರಿ ಬಂದಿತ್ತು. ಹಲೋ ಯುಕ್ತ, ಯುಕ್ತನ ಸವಾರಿ ಬಂದಿತ್ತು ನೋಡಿ. ಯುಕ್ತ ಬೇಬಿ ಸ್ಕೂಲಿಂದ ಬಂದ್ಲು. ಯುಕ್ತ ಬೇಬಿ ಬಾ, ಪಟ ಪಟ ಬಾ ಬಾ ಪಟ ಪಟ ಬಾ. ಹಾಯ್ ಹೇಳು, ಹಾಯ್ ಹೇಳು ಎಲ್ಲಕ್ಕೂ ಹೇಳ. ಹಾಂ ಹಾಂ ಈಗ ಬಾ, ಊಟ ಮಾಡು ಫಸ್ಟು.
ಬಾ ತಡಿ ತಡಿ, ಫಸ್ಟ್ ಊಟ ಮಾಡ್ತೇವೆ ಬಾ, ಹಶುವತ್ತು.
ಕಾಲು ಕೈ ತಕೊಂಡು ಊಟ ಮಾಡೋ ಫಸ್ಟು. ಹಾಂ ಓಕೆನಾ? ಎಂತ ಮಾಡಿದ್ದಿ ಎಂತ ಹೇಳು? ಯುಕ್ತಂಗೆ ಅನ್ನ ಇಷ್ಟನಾ ರೊಟ್ಟಿನಾ?
ಎಂಥದ್ದು ಹೇಳು ಯುಕ್ತ, ಹಿಂಗೆ ಅನ್ನ ಇಷ್ಟನಾ ರೊಟ್ಟಿನ? ಹಾಂ ಹೇಳು, ಇಷ್ಟ? ಹ್ಞೂ ಒಂದು ಕೂಡ ಫ್ರಿಜ್ ಬಾಗಿಲು ತೆಗಿತ್ವಾ ಇಂಥದ್ದಲ್ಲಿ. ಇದು ನೋಡಿ ಸಾಂಬಾರು ಕಂಬ ಬಾಜಿ ಕೂಡ ಆಗುತ್ತೆ, ಚಪಾತಿಗೂ ಬರುತ್ತೆ.
ಅಲ್ಲಿ ರೊಟ್ಟಿ ತಿಂತೀನಿ.
So no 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 please please please.
ಹ್ಞೂ ತಿಂದಂಗೆ ಚಲೋ ಐತೆ, ನಾನು ನೋಡ್ತಾ ಇದ್ದೀನಿ ನೋಡ್.
ತಗೊಬಂದಿದ್ದಲ್ಲ ಅದು ನಾನೇ ಮಾಡಿದ್ದೆ ರೊಟ್ಟಿನ. ಹೌದೇ ಕಳ್ಳ, ನಾನದು ಮಾಡಿದ್ದು ಗೊತ್ತಾಯ್ತಾ? ಹ್ಞೂ ಚಲೋ ಅಜ್ಜ ಇಲ್ಲಿಯ ಕ್ವಾಣ
ಕಾಪಿರೈಟ್ ಬಂತು, ಸಮ ಆಗ್ತದೆ.
ಚಲೋ ಇದ್ದ.
ಚಲೋ, ಮಸ್ತ್, ಸೂಪರ್.
ಈ ಸೀರೀಸ್ ಸಖತ್ತಾಗಿದೆ, ಮ್ಯೂಸಿಕಲ್ ಟ್ರೀಟ್ ಅಂತ ಹೇಳ್ಬೋದು. ಪ್ರೈಮಲ್ಲಿದೆ ನೋಡಿ, ಅಮೆಝಾನ್ ಪ್ರೈಮಲ್ಲಿ.
ಅಂತ ಗೊತ್ತಾ ನಿಂಗೆ ಕಿಸಿ ಮತ್ತೀಗ ಕಣ್ಣ ಕಣ್ಣು ಕಾಪಿ ಕಾಪಿ ವಾಣಿ
ಶಡಪ್. ಈಗ ನಾವು ಕಮಲತ್ತ ಮನೆಗೆ ಹೋಗ್ತಾ ಇದ್ದೀವಿ. ರವಿಶಾ ರಂಜಿತಾ ಎಲ್ಲ ಬಂದಿದ್ದಾರೆ.
ತುಂಬಾ ಕರೆದಿದ್ದಾರಂತೆ. ಸೊ ನಂಗೆ ತುಂಬ ಇದ್ದಿದ್ದ ಕೆಲಸ ಎಲ್ಲ ಬಿಟ್ಕೊಂಡು ವಾಣೇಶ್ವರ ಜೊತೆ ಇವತ್ತು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಕೆಲಸ ಇತ್ತು ನನಗೆ, ಎಸ್ ಲೀವ್ ಹಾಕೋ ಕೆಲಸ ಇತ್ತು. ಯಾಕಂದರೆ ಸೀಸನ್ ಅಲ್ವಾ, ಜಸ್ಟ್ ಸೀಸನ್ ಮುಗಿದಿದೆ, ಎಡಿಟಿಂಗ್ ಮಾಡೋದಿದೆ, ಸಿಕ್ಕಾಪಟ್ಟೆ ವರ್ಕ್ ಇದೆ. ಆದರೂ ವಾಣೇಶ್ವರ ಕರ್ಕೊಂಡು ಹೋಗ್ಬೇಕು ಅಂತ.
ಸೌಂಡ್ ಅಂತ ಎಲ್ಲಿಂದ ಕೇಳ್ತಾ ಇದ್ದು?
ರೋಡ್ ಸೌಂಡ್ ಅದು. ಏ ನರಿ, ಹೌದು ಹೋಗಿ.
ಅಷ್ಟೊಂದು ದೊಡ್ಡ ಸೌಂಡ್ ಕೇಳ್ತಾ ಇದ್ದು.
ಹಾಗಾಗಿ ನಾವು ಹೋಗ್ತಾ ಇದ್ವಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನೇನು ಮಾಡ್ತಾರೆ ಎಲ್ಲ ಒಂದು ಕುನ್ನಿಮರಿ ಇದೆಯಂತೆ. ಸೊ ಕುನ್ನಿಮರಿ ಜೊತೆ ಎಲ್ಲ ಆಟ ಆಡ್ಕೊ ಬರೋಣ ಅವತ್ತು, ಆಯ್ತಾ?
ನಾಯಿ ಮರಿ ಹೇಳ ಪ್ಲೀಸ್.
ನೋ, it's a ಕುನ್ನಿಮರಿ.
ಯುಕ್ತ ಅವಳಿಗೆ ಕೋಲ್ಡ್ ಆಗಿಬಿಟ್ಟಿದೆ, ಕೋಲ್ಡ್ ರಾಣಿ, ಜ್ವರ ಬಂದಿದೆ ಸ್ವಲ್ಪ. ಇದು ಈ ವರ್ಷದ ಕೊನೆಯ ಲಾಗ್ ಆಗಿರುತ್ತೆ. ತುಂಬ ದಿನ ಆಗಿತ್ತು ಲಾಗ್ ಮಾಡ್ದೇನೆ. ಹಳೆ ವಿಡಿಯೋನೇ ಹಾಕ್ತಾಯಿದ್ದೆ, ಹಳ್ಳಿಗೆ ಹೋಗಿದ್ವಲ್ಲ ಅದೇ ವಿಡಿಯೋನೇ ಹಾಕ್ತಾಯಿದ್ದೆ. ನೋಡಿ ಇವ್ರ ಮನೆ ಹತ್ರ ಒಂದು ದೊಡ್ಡದಾದ ಕೆರೆ ಇದೆ. ಊರವರೆಲ್ಲ ಸೇರಿಕೊಂಡು ಕೆರೆಯನ್ನು ಕ್ಲೀನ್ ಮಾಡಿ ಇವಾಗ ನೀರು ಕೂಡ ಬಂದಿದೆಯಂತೆ. ಆಲ್ರೆಡಿ ಮುಚ್ಚೋಗಿದ್ದ ಕೆರೆಯನ್ನು ಅಭಿವೃದ್ಧಿ ಮಾಡಿದ್ದಾರೆ.
Welcome
ಎಲ್ಲಿ ಬನ್ನು?
ಹಿಂದಿದ್ದ
ಹಲೋ, ಊಟಕ್ಕೆ ಬಾ, ಊಟಕ್ಕೆ. ಊಟ ಆಯ್ತಾ ಊಟ ಆಯ್ತಾ ಯುಕ್ತಂದು? ಕಮಲತ್ತೆ ಸೋ ಮೆನಿ ವೆರೈಟೀಸ್ ಎಲ್ಲ ಮಾಡಿದ್ದಾರೆ, ತೋರಿಸೋಣ ತೋರಿಸೋಣ ನಿಮಗೂ ಕೂಡ. ಹಾಗೆ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ನಂತರ ಊಟ ಕೂಡ ಆಯಿತು. ಯುಕ್ತಳಿಗೆ ಊಟ ಮಾಡಿಸಿದ್ದೆಲ್ಲ ಆಯಿತು. ಇವಾಗ ನಾವು ಕೂಡ ಊಟ ಕೂತ್ಕೋತೀವಿ. ರೊಟ್ಟಿ ಪಲ್ಯ ಎಲ್ಲ ತರಿಸಿದ್ರು ಅವ್ರ ಮ ಊರ ಹತ್ರ ಒಬ್ಬರು ಮಾಡ್ತಾರಂತೆ, ರೊಟ್ಟಿ ಪಲ್ಯ ತರಿಸಿದ್ರು, ಅಂದರೆ ಜೋಳದ ರೊಟ್ಟಿ ಪಲ್ಯನ. ಆಮೇಲೆ ಅನ್ನ ಸಾಂಬಾರು, ತಂಬುಳಿ, ಆಮೇಲೆ ಹಲಸಿನಕಾಯಿ ಹಪ್ಪಳ ಮತ್ತು ಜಾಮೂನು ಕೂಡ ಮಾಡಿದರು. ಮೊಸರು ಮಜ್ಜಿಗೆ ಎಲ್ಲ ಇರುತ್ತೆ ಕಾಮನ್ನಾಗಿ. ಇವಾಗ ಊಟದ ಸಮಯ ನೋಡಿ, ಜಾಮೂನೆಲ್ಲ ಮಾಡಿಟ್ಟಿದ್ದಾರೆ. ರವಿಶಾ ರಂಜಿತಾ ಇಬ್ಬರು ಬೆಂಗಳೂರಲ್ಲಿರೋದು. ನಾವು ಸಿಗೋದು ಅಪರೂಪ ಅಲ್ವಾ, ಸೊ ಅವರು ಮನೆಗೆ ಬಂದಿದ್ದರು, ಒಂದು ಮೂರ್ನಾಲ್ಕು ದಿನ ರಜೆ ಇದೆ ಅಂತ, ಅದಕ್ಕೋಸ್ಕರನೇ ನಮಗೂ ಬನ್ನಿ ಅಂತ ಫೋರ್ಸ್ ಮಾಡಿದ್ರು. ಸೊ ಮಧ್ಯಾಹ್ನ ಊಟಕ್ಕೆ ಹೋದ್ವಿ.
ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಯಿತು ಅವ್ರ ಜೊತೆನೂ ಕೂಡ ಅಂತ.
ಅದೆಂತ ಮಾಡ್ಲಕ್ಕು ಸಾರೆಲ್ಲ ಬತ್ತ ಮಾಡು.
ಆಮೇಲೆ ಕಮಲತ್ತೆ ತರಕಾರಿ ಗಿಡ ಅಂತೂ ಇದ್ದೇ ಇರುತ್ತೆ.
ಹಾಂ ಹಾಂ
ಇದು ಮುಳ್ಳು ಸೌತೆ, ನಾಲ್ಗೆ ಸೌತೆ ಅಂತ ಕರಿತೀವಿ ನಾವು ಆಡು ಭಾಷೆಯಲ್ಲಿ. ನೋಡಿ ಎಷ್ಟೊಂದೆಲ್ಲ ಬಿಟ್ಕೊಂಡಿದೆ ಅಂತ. ಇದರಿಂದ ಸಾಂಬಾರು, ಪಲ್ಯ, ಆಮೇಲೆ ಪಾಯಸ ಕೂಡ ಮಾಡ್ಬೋದಂತೆ, ಚೆನ್ನಾಗಾಗುತ್ತಂತೆ.
ಬೇರೆ ಹೆಂಗೆ ಅಕ್ಕ ಬಂದ್ಯಾ ಎಂತಕ್ಕೆ? ಹಾಂ ಹೌದಲ್ಲೇ, ಸೂಪರ್ ಮಗಳೇ, Thank you.
ತಗೋ.
ಇಲ್ಲ ಯುಕ್ತ ಯುಕ್ತ
ಊಟ ಮಾಡಿ ಎಲ್ಲರೂ ಕೂಡ ಮಲ್ಕೊಂಡಿದ್ವಿ.
ಯುಕ್ತ
ಯುಕ್ತಾಳ್ದು ಜೋರು ಆಟ, ಎಲ್ಲರಿಗೂ ತಿಂಡಿ ಮಾಡ್ಕೊಳ್ಳೋದು, ಜ್ಯೂಸ್ ಮಾಡ್ಕೊಡ್ತೀನಿ ಅಂತ ಹೇಳೋದು, ಅದೇ ಆಟ ಆಡ್ತಾಯಿದ್ಲು.
ಬೈಕಿಗೆಲ್ಲ ಹಂಗೆ ಆಯ್ತಲ್ಲ.
ರಂಜಿತಾ ಮತ್ತು ಕಮಲತ್ತೆ ಅವರು ಅವಳ ಜೊತೆ ಆಟ ಆಡ್ತಿದ್ರು, ನಾನು
ಯುಕ್ತ, ಕಮಲಜ್ಜಿ ಮಸಾಲೆ ದೋಸೆ ಬೇಕಡ.
ನಂಗೆ ಮಸಾಲೆ ಅನಿಸ್ತದೆ.
ಮಲ್ಕೊಂಡಿದ್ದೆ.
ಗರಿ ಗರಿ ಮಾಡು ಸ್ವಲ್ಪ.
ಕೈ ಕೈ
ಹಾಂ, ಗರಿ ಗರಿದ ಅಡಿಗೆ
ಪಟ ಪಟ ಮಾಡಿಕೊಡು.
ಆತ.
ಇಲ್ಲ.
ಚಟ್ನಿ ಬಾಜಿ ಮತ್ತೆ ಬರೀ ಬಾ ದೋಸೆ ಎಲ್ಲ.
ಎಟ್ಟಿ ಬರ್ತದೆ.
ರೊಟ್ಟಿ ಅಲ್ಲ, ಮಸಾಲೆ ದೋಸೆ.
ಮಸಾಲೆ ದೋಸೆ, ದೋಸೆ.
ಎಟ್ಟಿ ದೋಸೆ,
ಹಾಂ ಹಾಂ
ಹ್ಞೂ
ಎಟ್ಟಿ ದೋಸೆ ಮಾಡ್ತೀನಿ.
ಹಾಂ, ರೊಟ್ಟಿ ದೋಸೆ ಮಾಡು. ವರ್ಷಲಂತೂ ವರ್ಷಲೆ
ಆ ವರ್ಷ ಆಯಿತು.
ಇದ್ದ.
ಹ್ಮ್ ಅದ್ ನಿನ್ನೆ ಮಾಡಿದಿದ್ದಲ್ಲ, ಅದೇ ಬಿಸಿ ಮಾಡ್ಕೊಡು. ಫ್ರಿಜ್ಜಲ್ಲಿದ್ದು.
ಹಾಂ, ಸಾಕು. ಪಲ್ಯನೇ ಮಾಡಿಬಿಡು ಅಂತ.
ಫುಟ್ಟಲ್ಲಿ ಹೊಡ್ಕೊತಾ ಇದ್ದ ಹಾಲಕ್ಕೆ.
ಪಟ ಪಟ ಸರ್ವ್ ಮಾಡು.
ಹಾಂ
ಎಟ್ಟಿ ಮಾಡಲ್ಲ ಎಟ್ಟಿ
ಹಾಂ, ರೊಟ್ಟಿ ಮಾಡ್ತೀಯಾ?
ನಿಮ್ಮೇ ಹೇಳಿದ್ದು
ಹಾಂ,
ಹ್ಮ್ ನೀನ್ ಕರಿತಾ
ಬೆಕ್ಕಣ್ಣ.
ಬೇಕಣ್ಣ.
ಇದ್ದೆ, ಬಾ ಇಲ್ಲಿ ಬಾ ಇಲ್ಲಿ.
ಅವಕ್ಕೂ ಬೇಕಣ, ಅದಕ್ಕೂ ರೊಟ್ಟಿ ತಿಂಬೋದು ಮಂಜೂರ.
ಅದಕ್ಕೂ ಹಾಲು ಬೇಕಡ ಮತ್ತೆ.
ಇದು ನೀರು ಕುಡಿ.
ನೀರು ಕುಡಿಯೋಣ.
ನೀ ಮಸಾಲೆ ದೋಸೆ ಪಟ ಪಟ ತಂದ್ಕೊಡು.
ಸೊ ಹೆಂಗೆ ಮಸಾಲೆ ದೋಸೆ ಗರೀದ್ ಮಾಡಿದ್ಯಾ ಕಡೆಗೆ ಖುಷಿ ಇದ್ದೆ ಆತ. ಏ ಬಾಸೆ ನೋಡಿ ಹುಷ್.
ಹ್ಞೂ
ತಗೋ.
ಆ ಖಾರ ಕರು ಖಾರ ಕರು ಅಜ್ಜಿ ಏ ಖಾರ ಮಸಾಲೆ ಬೇಯಿಸ್ಬೇಕು ಚಲೋ ಮಾಡು.
ಏಯ್ ಮನಿ ಮನಿ ಎಲ್ಲಿ ಉಡುವುದೇ?
ಸಾಕ್ಸ.
ದುಡ್ಡು ಕೇಳು, ದುಡ್ಡು ಕೇಳು, ಬರೇ ಫ್ರೀಯಾಗೆಲ್ಲ ಕೊಡೋಣ.
ಏ ಸಾಕ್ಸು ಸಾಕ್ಸ್ ಮಕ್ಕಳ ಕಾಲಿಗ ಸಾಕ್ಸ್ ಹಾಕ್ಸು.
ಸಾಕು, ದುಡ್ಡು ಕೊಡಿ ಹೇಳು.
ಎಲ್ಲಿದ್ದು ನಾವು ಮೇಲೆ ಕೇಳಿಯಾ?
ಪ್ರವೇಶ ಮಾಡಿ ದುಡ್ಡು ಕೊಟ್ಟು ನಡಿ.
ನಂತರ ಟೀ ಟೈಮು. ಇವಾಗ ಚಹಾ ಕಾಫಿ ಎಲ್ಲ ಮಾಡಿದರು ಕಮಲತ್ತೆ, ಅದನ್ನು ಕೂಡ ತೊಗೊಂಡಿದ್ದಾಯಿತು. ಹರಟೆ ಹೊಡಿತಾ ಎಲ್ಲರೂ ಕುತ್ಕೊಂಡಿದ್ದೀವಿ ಸ್ವಲ್ಪ ಹೊತ್ತು. ಆಮೇಲೆ ಆ ಕಡೆ ಈ ಕಡೆ ಮನೆ ಸುತ್ತಮುತ್ತಲ ಎಲ್ಲ ಏನಿದೆ ಅಂತ ನೋಡ್ತಾ ಇದ್ವಿ. ಹಾಗಲಕಾಯಿ, ಆಮೇಲೆ ಟೊಮೆಟೊ ಜೊತೆಗೆ ಬೆಂಡೆಕಾಯಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಬಿಟ್ಟಿತ್ತು, ಎಲ್ಲ ಒಂದೊಂದು ಗಿಡ ಇದೆ ಅಷ್ಟೇ. ಅದನ್ನೆಲ್ಲ ತೆಗೆದಾಕಿದ್ರಂತೆ, ಇನ್ನು ಹೊಸದಾಗಿ ಎಲ್ಲ ರೆಡಿ ಆಗಬೇಕು ಅಂತ ಹೇಳ್ತಾಯಿದ್ರು. ನಾನು ಒಂದು ರೌಂಡ್ ಎಲ್ಲ ಆ ಕಡೆ ನೋಡ್ತಾ ಇದ್ದೆ.
Hello hello hello.
ಓಹೋ,
ಹೊಡೆದ್ನಲ್ಲ ಗುಲಾಬಿ
ಬೇರೆ ಆಗಿ ಬೀಜವನ್ನು ಮಾಡಿದ್ದು ಒಂದು ಸಸಿ ಹುಟ್ಟಿತ್ತು ರೋಲಿ ಹುಟ್ಟಿಕರಿಗೆ ಇಲ್ಲ ಎಲ್ಲ ಇಲ್ಲೇ ಕೊಯ್ದಿದ್ದು ಹಾಕುವ ಇಲ್ಲ.
ಹ್ಞೂ ಹ್ಞೂ ಹಸಿ ಮೆಣಸು ಉಂಟು, ಹಸಿ ಮೆಣಸು.
ಮತ್ತೆ ಅಲ್ಲೊಂದು ಇಲ್ಲೊಂದು ಗಿಡ ಹೋಗ್ತಾರೆ.
ಹ್ಞೂ
ಈಗ ಕರೆ ಬರ್ತಾ ಇದ್ದು ಹ್ಞೂ ಇದನ್ನ ಅಲ್ಲೆಲ್ಲ ಬಿಟ್ಟಿದ್ದು ಬೇಸಿಗೆಯಲ್ಲಿ.
ದೀಪಕ್ ಅವರು ಚೆನ್ನಾಗಿ ನಿದ್ರೆ ಮಾಡಿದರು. ಅಂದರೆ ಒಂದು ತುಂಬ ಒಂದು ವಾರದಿಂದನೇ ಹೆಕ್ಟಿಕ್ ಶೆಡ್ಯೂಲ್ ಇತ್ತಲ್ಲ ಅವರಿಗೆ, ಸೊ ಆರಾಮಾಗಿ ನಿದ್ರೆ ಮಾಡಿದರು. ನಾನು ಕಮಲತ್ತೆ ಆ ಕಡೆ ಈ ಕಡೆ ಹೂವಿನ ಗಿಡ ಎಲ್ಲ ತೋರಿಸ್ತಾಯಿದ್ರು, ಎಲ್ಲ ನೋಡ್ತಾ ಇದ್ದೆ, ತರಕಾರಿ ಗಿಡ ಹೂವಿನ ಗಿಡ ಅಂತ. ಅವರಿಗೂ ತುಂಬ ಇಂಟ್ರೆಸ್ಟು ಅದನ್ನೆಲ್ಲ ಮಾಡೋಕ್ಕೆ. ನನಗೂ ನೋಡೋಕೆ ಇಂಟ್ರೆಸ್ಟ್ ಇದೆ, <laughs> ಮಾಡೋದು ಕಷ್ಟ ಆದರೂ ನೋಡೋಕ್ಕೆ ಏನು ತೊಂದರೆ ಇಲ್ಲ ಅಂತ ನಾನು ಕೂಡ ನೋಡ್ತಾ ಇದ್ದೆ. ಪಿಚ್ಚ ಪಿಚ್ಚ ಪಿಚ್ಚ.
ಪಿಚ್ಚ ಪಿಚ್ಚ ನಾಲ್ಗೆ ಸಂತ ಬಳ್ಳಿ ಮಾಡ್ಕೊ ಅದೇ
ಹ್ಞೂ ಹೊಡತಿ
ನೋಡಿ ಕಾಯಿ ಅಂತ ಮುಸ್ತೈತಿ ನನ್ನ ಅಪ್ಪನ ಸದ್ದನ್ನು ತಗೋತೀಯ ನಾಲ್ಗೆ ಸಂತ ಕಾಯ ಪಲ್ಯಕ್ಕೆ ಹುಳಿಗೆ ಮತ್ತೆ ಪಾಯಸಕ್ಕೆಲ್ಲ ಬರ್ತವೆ ಲೆಕ್ಕ ಬರ್ತದೆ.
ಬ್ಯಾಡ್ದೆ. ಹ್ಞೂ ಹ್ಞೂ ತಿಂತೀವಿಲ್ಲ.
ತಿಂತಿಲ್ಲ ಚಲೋ ಆಗ್ತಿಲ್ಲ, ಒಣಕೊಂಡು ಚಲೋ ಆಗ್ತಿಲ್ಲ ಅದು.
ಹ್ಞೂ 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 ನೋ ನೋ.
ನೋಡಿ ಹ್ಯಾಂಗೆ ಕಾಯಿ ಬಿಟ್ಟಿದ್ದಲ್ಲಿ ಸರದ ಇದ್ದಂಗೆ.
ಹ್ಞೂ ಮಾಡ್ತಿದ್ಯಲ್ಲಿ? She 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 she
ಎಂತ ಮುಚ್ಚಾಗ್ತಾ ಇದ್ದು ಅಲ್ಲಿ.
ಎಂತ ಮಾಡ್ತಿದ್ಯಲ್ಲಿ? ದೇವ್ರೇ ರಾಮ.
ಸಮಾಧಿ ಮಾಡ್ತದೆ.
ಇನ್ನೊಂಚೂರು ಕೆ ಇನ್ನೊಂಚೂರು ಕೇಕ್ ಕೆದಕ್ರೆ ಬೆಕ್ಕಿಂದೆಲ್ಲ ಸಿಕ್ತು ನಿಂಗೆ.
ಶೀ
ಏ ತಕೋಣ, ಕೈ ತೊಕ್ಕ ಕೈ ತೊಕ್ಕ. ಹ್ಞೂ ಶಿ
ಹೌದು.
ಈ ಶಡಿ ಅಲ್ದಾಳಿ ಅದಲ್ಲಿದ್ದಲ್ಲ ಬೂದಿಗುಪ್ಪಿ ಮರ, ಬೂದಿಗುಪ್ಪೆ.
ಶ್ರೀ ಅಣ್ಣ ಶ್ರೀ ಅಣ್ಣ ಈ ಸರಿ ಸುಮಾರು ಎಲ್ಲ ಕಡೆನೂ ಕಸ್ತರು ಬಂದ್ರು, ಅದು ನಿಲ್ತಾ ಇಲ್ವೇ ಗೊತ್ತಿಲ್ಲ.
ಹ್ಞೂ
ನಾನು ಕರ್ಕೊಂಡು ಇವ್ರು ಇವ್ರು ನೋಡ್ತಾ ಇರ್ತಾರೆ, ಯಾರಿದು?
ಯುಕ್ತ ಹತ್ರ ಬಿಡು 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 ಬಿಡು, ಯುಕ್ತ ಹತ್ರ ಬಿಡು. ಬಂತು ಬಂತು.
ನಾನು ನೋಡು, ಯುಕ್ತನ ಹತ್ರ ಹೋಗ್ತೇಳೆ, ಆಡ ಹೋಗ್ತದೆ.
ಅದೇ ನಾಯಿ ಮರಿ, ಬೆಕ್ಕಿನ ಮರಿ ಎಲ್ಲ ಇತ್ತು. ಸೊ ಯುಕ್ತಳಿಗೆ ಆಟ ಆಡೋಕ್ಕಂತೂ ಚೆನ್ನಾಗಾಯಿತು. ಚೆನ್ನಾಗಿ ಮಣ್ಣಲ್ಲೆಲ್ಲ ಆಟ ಆಡ್ಕೊಂಡ್ಳು ಅವಳು ಕೂಡ. ಆಮೇಲೆ ನಾಯಿ ಮರಿ ಕೂಡ ಇತ್ತಲ್ಲ, ಅವಳಿಗೆ ಫಸ್ಟಿಗೆ ಹೆದರಿಕೆ ಆಯಿತು. ಆಮೇಲೆ ಅವ್ರ ಜೊತೆ ಆಟ ಆಡೋಕೆ ಶುರು ಮಾಡ್ತು. ಆಮೇಲೆ ದೀಪಕ್ ಅವರು ಕೂಡ ಎದ್ಕೊಂಡ್ರು. ಡ್ರೋನ್ ಹಾರಿಸೋಣ ಅಂತ ಹಾರಿಸಿದ್ವಿ. ವ್ಯೂ ಕೂಡ ಸಖತ್ತಾಗಿ ಬಂತು. ನೆಕ್ಸ್ಟು ರೀಲಲ್ಲಿ, ಇನ್ಸ್ಟಾಗ್ರಾಮ್ ರೀಲಲ್ಲಿ ಶೇರ್ ಮಾಡ್ತೀನಿ ಡ್ರೋನ್ ಕ್ಲಿಪ್ ಹೇಗೆ ಬಂದಿದೆ ಅಂತ. ನಂತರ ನಾವು ಕೂಡ ಹೊರಟ್ವಿ. ಇಷ್ಟೇ ಇವತ್ತಿನ ಲಾಗು, ಈ ವರ್ಷದ ಕೊನೆಯ ಲಾಗು. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹೊಸ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳು. Thank you, thank you for watching. Bye bye.